ಈ ಗರುಡಾಚಾರ್ ಸಾಹಿತ್ಯ ಸಮ್ಮೇಳನದ ಹೊಣೆಗಾರಿಕೆಯನ್ನು ಅವರಿಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ.
ಜೋರಾದ ಚಪ್ಪಾಳೆ.
ಜೋರಾದ ಚಪ್ಪಾಳೆ ಮುಖಾಂತರ ಕನ್ನಡವನ್ನು ಬಳಸಬೇಕು, ಕನ್ನಡವನ್ನು ಬೆಳೆಸಬೇಕು, ಕನ್ನಡವನ್ನು ಉಳಿಸಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಾ ಇವತ್ತು ಕನ್ನಡದ ಒಂದು ಬಾವುಟವನ್ನು ಅವರಿಗೆ ನೀಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂತಹ.
ಮಾತಾಡ್ಸೋದು ಹಾಗೂ ಅವರನ್ನ ಕನ್ನಡ ಕಲೀಲಿಕ್ಕೆ ಪ್ರೇರೇಪಣೆ ಕೊಡೋದು ಈ ನಮ್ಮ ಜಯರಾಮ್ ಅವರು ಇದಾಗಿದೆ.
ಶಿವರಾಮರೇ, ಧನ್ಯವಾದ.
ಇವರೆಲ್ಲರಿಗೂ ನಾವು ಸನ್ಮಾನ ಮಾಡಿದ್ದೀವಿ.
ಆಯ್ತು, ನಿಮ್ಗೆ ಅಭಿನಂದನೆಗಳು. ಜೋರಾದ ಚಪ್ಪಾಳೆಯೊಂದಿಗೆ ರಮೇಶ್ ಗೌಡ್ರಿಗೆ. ರಮೇಶ್ ಗೌಡ್ರೆ, ಈ ವಾರ್ಡ್ನ ಕನ್ನಡ ಕಟ್ಟುವಂತ ಜವಾಬ್ದಾರಿ ನಿಮ್ ತಲೆ ಮೇಲಿದೆ. ನಿಮ್ಗೆ ನಿತೀಶ್ ಪುರುಷೋತ್ತಮ್ ಅವರು ನಿಮ್ಗೆ ಸಹಕಾರ ಕೊಡ್ತಾರೆ. ಯಾಕೆಂದ್ರೆ ಅವ್ರ ಮಾತನ್ನ ನನ್ಗೆ ನನ್ಗೆ ಗೊತ್ತಾಯ್ತು. ನಿತೀಶ್ ಪುರುಷೋತ್ತಮ್ ಅವರು ಮುಂದಿನ ಮೇಧಾವಿ ಕೆಂಗಲ್ ಹನುಮಂತಯ್ಯ, ನಿಜಲಿಂಗಪ್ಪ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನಾನು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ರೆ ಅವ್ರನ್ನ ಮುಖಸ್ತುತಿ ಮಾಡ್ತಾ ಇದ್ದೀನಿ, ಅವರಿಂದ ಏನೋ ಲಾಭ ಪಡೆಯೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಜನ ತಪ್ಪು ತಿಳಿತಾರೆ. ಯಾಕೆ ಮಾತಾಡ್ತಾ ಅಂತ ಅಂತ ಹೇಳಿದ್ರೆ.